ಸ್ನೇಹಿತರೆ, ಸರ್ಕಾರ ನೀಡುವ ಸೌಲಭ್ಯಗಳನ್ನು ಪಡೆಯಲು ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ರೇಷನ್ ಕಾರ್ಡ್. ಈ ರೇಷನ್ ಕಾರ್ಡ್ನ ಕುರಿತು ಇದೀಗ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ನೀಡಿದ್ದು, ಕೆಲವೊಂದು ಗ್ರಾಹಕರ ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಯನ್ನು ನೀಡಿದೆ. ಯಾರೆಲ್ಲ ಗ್ರಾಹಕರ ಕಾರ್ಡ್ಗಳು ರದ್ದಾಗ್ತವೆ, ಹಾಗೆ ರದ್ದಾಗಿರತಕ್ಕಂಥ ಕಾರ್ಡಿನ ಬದಲಾಗಿ ಹೊಸ ಕಾರ್ಡ್ಗಾಗಿ ಕಾಯ್ತಿರ್ತಕ್ಕಂಥ ಅರ್ಜಿದಾರರಿಗೆ ಹೊಸ ಕಾರ್ಡನ್ನು ನೀಡೋದಕ್ಕೆ ಕೂಡ ರಾಜ್ಯ ಸರ್ಕಾರ ತೀರ್ಮಾನಿಸಿದ್ದು, ಯಾವ ಗ್ರಾಹಕರ ರೇಷನ್ ಕಾರ್ಡ್ಗಳು ರದ್ದಾಗುತ್ತೆ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ನಾನು ನೀಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸರ್ಕಾರವು ಇದೀಗ ರೇಷನ್ ಕಾರ್ಡುದಾರರಿಗೆ ಒಂದು ಹೊಸ ನಿಯಮವನ್ನು ತಂದಿದ್ದು, ಈ ನಿಯಮದ ಪ್ರಕಾರ ಯಾರೆಲ್ಲ ಗ್ರಾಹಕರ ಒಂದು ರೇಷನ್ ಕಾರ್ಡ್ ಇಲ್ಲ ಅವರ ರೇಷನ್ ಕಾರ್ಡ್ಗಳನ್ನು ನಿರ್ ಈಗ ಅನರ್ಹಗೊಳಿಸಲು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಈ ಅನರ್ಹಗೊಂಡ ರೇಷನ್ ಕಾರ್ಡ್ಗಳ ಬದಲಾಗಿ ಹೊಸ ಅರ್ಜಿದಾರರು ಯಾರೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ಕಾಯ್ತಾ ಇದ್ದಾರೋ ಆ ಅರ್ಜಿದಾರರಿಗೆ ಹೊಸ ರೇಷನ್ ಕಾರ್ಡನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನಿಸಿದ್ದು, ಕೆಲವರಿಗೆ ಸಿಹಿ ಆದರೆ ಇನ್ನು ಕೆಲವರ ಪಾಲಿಗೆ ಈ ಒಂದು ನಿರ್ಧಾರ ಬಹುದೊಡ್ಡ ಕಹಿಯಾಗಿ ಮಾರ್ಪಡೋ ಸಾಧ್ಯತೆಗಳು ಇದ್ದಾವೆ. ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ನಿಗದಿಪಡಿಸಿರುವ ಬಿ ಪಿ ಎಲ್ ಕುಟುಂಬಗಳು ರಾಜ್ಯದಲ್ಲಿರ್ತಕ್ಕಂಥದ್ದು ಒಂದು ಕೋಟಿ ಮೂರು ಲಕ್ಷ ಹಾಗೂ antyaodaya ಕುಟುಂಬಗಳು ಹತ್ತು ಲಕ್ಷದ ಎಂಬತ್ತ್ಮೂರು ಸಾವಿರ, ಒಟ್ಟು ಒಂದು ಕೋಟಿ ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡ್ಗಳು ರಾಜ್ಯದಲ್ಲಿ ಇರಬೇಕಾಗಿತ್ತು. ಆದರೆ ಇದೀಗ ಹೆಚ್ಚುವರಿಯಾಗಿ ಸುಮಾರು ಹತ್ತು ಲಕ್ಷ ಮೂವತ್ತ್ಮೂರು ಸಾವಿರ ಬಿ ಪಿ ಎಲ್ ಕುಟುಂಬಗಳಿದ್ದು, ಅವುಗಳಿಗೆ ಯಾವುದೇ ಸರ್ಕಾರ ಸ್ವಂತ ಕ ಈ ಹೆಚ್ಚುವರಿಯಾಗಿರ್ತಕ್ಕಂಥ ಹತ್ತು ಲಕ್ಷದ ಮೂವತ್ತ್ಮೂರು ಸಾವಿರ ಕುಟುಂಬಗಳಿಗೆ ರಾಜ್ಯ ಸರ್ಕಾರ ತನ್ನ ಸ್ವಂತ ಖರ್ಚಿನಲ್ಲಿ ಪಡಿತರವನ್ನು ಪೂರೈಸ್ತಾ ಇದೆ. ಆರ್ಥಿಕವಾಗಿ ಕೆಲವರು ಉತ್ತಮ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅವರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಪ ಪಡೆದುಕೊಂಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಬಹುದೊಡ್ಡ ಹೊರೆಯಾಗಿ ಪರಿಣಮಿಸಿದೆ. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ ಕಾರ್ಡಿನಲ್ಲಿ ಸಹ ಇರ್ತಕ್ಕಂಥ ಕೆಲವರು ಮರಣ ಹೊಂದಿದ್ರು ಕೂಡ ಅವರ ಹೆಸರನ್ನು ಇಂದು ಇನ್ನೂ ಕೂಡ ತೆಗೆದೇ ತೆಗೆದಾಕ್ತೇ ಇರ್ತಕ್ಕಂಥದ್ದು ಇದು ಕೂಡ ಸರ್ಕಾರಕ್ಕೆ ಬಹುದೊಡ್ಡ ಒಂದು ಹೊರೆಯಾಗಿದ್ದು, ಹೆಚ್ಚಿನ ಯೂನಿಟ್ನ ರೇಷನ್ನನ್ನು ಆ ಒಂದು ಕುಟುಂಬಗಳಿಗೆ ಸರ್ಕಾರ ಕೊಡಬೇಕಾಗಿದೆ. ಆ ಕಾರಣಕ್ಕೆ ಸರ್ಕಾರ ಇದೀಗ ರೇಷನ್ ಕಾರ್ಡ್ಗಳ ಕುರಿತು ಒಂದು ಹೊಸ ಮಾನದಂಡವನ್ನು ತ ಜಾರಿಗೆ ತಂದಿದ್ದು, ಆ ಮಾನದಂಡದ ಪ್ರಕಾರ ಬಿ ಪಿ ಎಲ್ ಕುಟುಂಬದಲ್ಲಿರ್ತಕ್ಕಂಥ ಸುಮಾರು ಶೇಕಡ ಎಂಬತ್ತರಿಂದ ಎಂಬತ್ತ್ಮೂರರಷ್ಟು ಒಂದು ರೇ ಕುಟುಂಬಸ್ಥರು ಮಾತ್ರ ಪ್ರತಿ ತಿಂಗಳು ರೇಷನ್ನನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನುಳಿದಂತಹ ಸುಮಾರು ಹದಿನೇಳರಿಂದ ಇಪ್ಪತ್ತರಷ್ಟು ಶೇಕಡರಷ್ಟು ರೇಷನ್ ಕಾರ್ಡ್ ಹೊಂದಿರತಕ್ಕಂಥ, ಪಡಿತರ ಚೀಟಿ ಹೊಂದಿರತಕ್ಕಂಥ ಜನರು ಕೂಡ ಇವತ್ತವರೆಗೂ ಸುಮಾರು ನಾಲ್ಕೈದು ತಿಂಗಳಿಂದ ರೇಷನನ್ನು ಪಡೆದುಕೊಂಡಿಲ್ಲ. ಯಾರೆಲ್ಲ ಮೂರು ತಿಂಗಳಿಗಿಂತ ಹೆಚ್ಚು ರೇಷನನ್ನು ಆ ಕಾರ್ಡ್ನಲ್ಲಿ ತೆಗೆದುಕೊಂಡಿಲ್ವೋ ಅಂತಹ ಕಾರ್ಡ್ಗಳನ್ನು ರದ್ದುಪಡಿಸಲು ಇದೀಗ ರಾಜ್ಯ ಸರ್ಕಾರ ತೀರ್ಮಾನಿಸಿದ್ದು, ಯಾರೆಲ್ಲ ಮೂರು ತಿಂಗಳಿಗಿಂತ ಹೆಚ್ಚು ತಿಂಗಳ ಅವಧಿಯಲ್ಲಿ ತಮ್ಮ ಕಾರ್ಡನ್ನು ಆ ಒಂದು ರೇಷನ್ ಅಂಗಡಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಎಂಟ್ರಿ ಮಾಡಿಸಿ ರೇಷನನ್ನು ತೆಗೆದುಕೊಂಡಿಲ್ವೋ ಅವರೆಲ್ಲರ ಕಾರ್ಡ್ಗಳು ರದ್ದಾಗ್ತವೆ ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ಸ್ಪಷ್ಟವಾಗಿ ತಿಳಿಸಿರ್ತಕ್ಕಂಥ ಒಂದು ಮಾಹಿತಿ. ಸತತ ಮೂರು ತಿಂಗಳಿಂದ ಯಾರು ರೇಷನ್ ಕಾರ್ಡನ್ನು ಎಂಟ್ರಿ ಮಾಡಿಸಿ ಆ ಒಂದು ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗಿ ರೇಷನನ್ನು ತೆಗೆದುಕೊಂಡಿಲ್ವೋ ಅಂಥವರ ರೇಷನ್ ಕಾರ್ಡ್ಗಳನ್ನು ಅಮಾನತುಗೊಳಿಸುವುದು, ಸತತ ಆರು ತಿಂಗಳುಗಳಿಂದ ಯಾರು ರೇಷನ್ ಕಾರ್ಡನ್ನು ಎಂಟ್ರಿ ಮಾಡಿಸಿ ರೇಷನನ್ನು ತೆಗೆದುಕೊಂಡಿಲ್ವೋ ಅಂಥವರ ಕಾರ್ಡನ್ನು ಸಂಪೂರ್ಣ ರದ್ದುಗೊಳಿಸುವುದು ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಒಂದು ಹೊಸ ನಿರ್ಧಾರ. ಈ ಕಾರಣಕ್ಕೆ ಯಾರು ಸುಮಾರು ಆರು ತಿಂಗಳಿಂದ ರೇಷನ್ಗಳನ್ನು ತಮ್ಮ ಕಾರ್ಡನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಎಂಟ್ರಿ ಮಾಡಿಸಿ ರೇಷನನ್ನು ತೆಗೆದುಕೊಂಡಿಲ್ವೋ ಅವರೆಲ್ಲರ ಒಂದು ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂತಕ್ಕಂಥ ಆಘಾತಕಾರಿ ಸುದ್ದಿಯನ್ನು ಇದೀಗ ರಾಜ್ಯ ಸರ್ಕಾರ ಕೊಟ್ಟಿದೆ. ಹಾಗೆಯೇ ಹೊಸ ರೇಷನ್ ಕಾರ್ಡ್ಗಾಗಿ ಸುಮಾರು ಲಕ್ಷಾಂತರ ಅರ್ಜಿಗಳು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದರೂ ಕೂಡ ಸದ್ಯಕ್ಕೆ ಈ ಒಂದು ಮಾನದಂಡದ ಅನ್ವಯ ಇವು ಹಳೆಯ ರೇಷನ್ ಕಾರ್ಡುಗಳು ರದ್ದು ಆಗದೆ ಹೊರತು ಹೊಸ ರೇಷನ್ ಪಡಿತರ ಚೀಟಿಯನ್ನು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ವಿತರಿಸಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಇದೀಗ ರಾಜ್ಯ ಸರ್ಕಾರದ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ವತಿಯಿಂದ ಹೊರ ಬರ್ತಾ ಇದೆ. ಸ್ನೇಹಿತರೆ, ಈ ರೀತಿ ಪಡಿತರ ಚೀಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಬಿ ಪಿ ಎಲ್ ಕಾರ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಹೊಸ ಹೊಸ ನಿಯಮಗಳನ್ನು ಪದೇ ಪದೇ ಜಾರಿಗೆ ತರ್ತಿದ್ದು, ಯಾರೆಲ್ಲ ಆರು ತಿಂಗಳಿಗಿಂತ ಹೆಚ್ಚು ಅವಧಿಯಲ್ಲಿ ಆ ರೇಷನ್ ಕಾರ್ಡ್ನಿಂದ ಪಡಿತರ ಚೀಟಿಯಿಂದ ಒಂದು ಪಡಿತರ ದಾಸ್ತಾನುಗಳನ್ನು ತೆಗೆದುಕೊಂಡಿಲ್ವೋ ಅವರ ಒಂದು ಪಡಿತರ ಚೀಟಿ ಸಂಪೂರ್ಣವಾಗಿ ರದ್ದಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡೋದ್ರ ಮೂಲಕ ಈ ಪಡಿತರ ಚೀಟಿದಾರರಿಗೆ ಬಹುದೊಡ್ಡ ಆಘಾತವನ್ನು ತಂದೊಡ್ಡಿದೆ ಅಂತಲೇ ಹೇಳ್ಬೋದು. ಈ ರೀತಿ ಸರ್ಕಾರ ಆಹಾರ ಮತ್ತು ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ಏನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಐದು ಕೆ ಜಿ ಅಕ್ಕಿಯನ್ನು ಪ್ರತಿಯೊಂದು ಯೂನಿಟ್ ಲೆಕ್ಕದಲ್ಲಿ ಕೊಡ್ತಾ ಇದೆ. ಆ ಯೂನಿಟ್ನ ಸಂಖ್ಯೆ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷ ಮೂವತ್ತ್ಮೂರು ಸಾವಿರದಷ್ಟು ಕುಟುಂಬಗಳು ಜಾಸ್ತಿ ಒಂದು ರೇಷನ್ ಕಾರ್ಡನ್ನು ಪಡೆದುಕೊಂಡಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಬಹುದೊಡ್ಡ ಹೊರೆಯಾಗಿದೆ ಅಂತಕ್ಕಂಥ ಮಾಹಿತಿ ರಾಜ್ಯ ಸರ್ಕಾರ ಬಿಡುಗಡೆಗೊಳಿಸಿದೆ. ಈ ಕಾರಣಕ್ಕೆ ಯಾರೆಲ್ಲ ಅನರ್ಹಗೊಂಡಿದ್ದಾರೋ ಅಂತ ಅನರ್ಹಗೊಂಡಿರ್ತಕ್ಕಂಥ ರೇಷನ್ ಕಾರ್ಡುದಾರರನ್ನ ಅವರ ಕಾರ್ಡನ್ನು ರದ್ದುಗೊಳಿಸ್ತಕ್ಕಂಥ ತೀರ್ಮಾನಕ್ಕೆ ರಾಜ್ಯ ಸರ್ಕಾರ ಬಂದಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ಯಾರೆಲ್ಲ ಆರು ತಿಂಗಳಿಂದ ತಮ್ಮ ಬಿ ಪಿ ಎಲ್ ಕಾರ್ಡನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಎಂಟ್ರಿ ಮಾಡಿಸದೆ ರೇಷನನ್ನು ತೆಗೆದುಕೊಂಡಿಲ್ವೋ ಅವರೆಲ್ಲ ತಕ್ಷಣವೇ ಹೋಗಿ ಎಂಟ್ರಿ ಮಾಡಿಸಿ, ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂತಕ್ಕಂಥ ಒಂದು ಆದೇಶ ರಾಜ್ಯ ಸರ್ಕಾರ ಹೊರಡಿಸಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.